ಹಾಯ್, ನಮಸ್ತೆ ರೀ ಫ್ರೆಂಡ್ಸ್ ಎಲ್ಲರಿಗೂ. ಇವತ್ತು ನೋಡ್ರಿ, ನಾನು ನಿಮಗೆ ಒಂದು ಸ್ಪೆಷಲ್ ವಿಡಿಯೋ ಇದು ನನಗೆ. ಯಾಕಪ್ಪ ಅಂತಂದ್ರೆ ಈ ಮಂತ್ 29ಗೆ ನನ್ನ ಬರ್ತಡೇ ಐತಿ. ಹಾಗಾಗಿ ನಮ್ಮ ಮನೆಯವರು ಒಂದು 4 ಡೇಸ್ ಬ್ಯಾಕು ಮೈಸೂರಿಗೆ ಹೋಗಿದ್ದರು ಡ್ಯೂಟಿ ಮೇಲೆ. ಹಾಗಾಗಿ ಅಲ್ಲಿಂದ ನನಗೆ ಬರ್ತಡೇಗಂತಲೇ ಇವಾಗಲೇ ಸರ್ಪ್ರೈಸ್ ಗಿಫ್ಟ್ಗಳೆಲ್ಲ ತಗೊಂಡು ಬಂದಾರ. ನನಗೋಸ್ಕರ ನಮ್ಮ ಮನೆಯವರು ಮೈಸೂರಿಂದ ಏನೇನು ಸ್ಪೆಷಲ್ಲಾಗಿ ತಗೊಂಡು ಬಂದಾರ ಅಂತ ನಿಮಗೀಗ ತೋರಿಸ್ತೇನೆ ನೋಡಿರಿ. ನೋಡಿರಿ, ಮೈಸೂರು ಮಲ್ಲಿಗೆ ಸ್ಪೆಷಲ್ ಮೈಸೂರು ಮಲ್ಲಿಗೆ ಹೂವು ತಗೊಂಡು ಬಂದಾರ. ಜಾಸ್ತಿನೇ ತಗೊಂಡು ಬಂದಿದ್ದರು. ನಾನಿವತ್ತು ಶುಕ್ರವಾರ ಅಂತಂದು ಪೂಜೆಗೆ ಹಾಕಿ ಒಂದು ಸ್ವಲ್ಪ ಇಟ್ಕೊಂಡೆ ಅಷ್ಟೆ. ನನಗೆ ಮೈಸೂರು ಮಲ್ಲಿಗೆ ಹೂವು ಅಂದ್ರೆ ಭಾಳ ಇಷ್ಟ. ಹಾಗಾಗಿ ಯಾವಾಗ ಹೋದ್ರೂ ಅದನ್ನ ತಗೊಂಡು ಬರ್ತಾರೆ, ಮರೆಯಲ್ಲ. ಆಮೇಲೆ ಮೈಸೂರಿಂದು ಸ್ಪೆಷಲ್ ಇನ್ನೊಂದು ಮೈಸೂರು ಪಾಕ್ ಸ್ವೀಟ್ ಅದನ್ನು ತಗೊಂಡು ಬಂದಿದ್ದರು. ಟೇಸ್ಟ್ ಮಾತ್ರ ನಂಬರ್ 1 ಆಗಿತ್ತು. ಯಾಕಪ್ಪ ಅಂತಂದ್ರೆ ಮೈಸೂರು ಪಾಕು ಅಂತಂದ್ರನ ಹಂಗೆ ಅದು ಅಲ್ಲಿಂದ ತಗೊಂಡು ಬಂದಾರಂದ್ರೆ ಇನ್ನೂ ಸ್ಪೆಷಲ್ ಟೇಸ್ಟ್ ಇರ್ತೈತಿ. ನನ್ನ ಬರ್ತಡೇಗೆ ಇವಾಗಲೇ ಡ್ರೆಸ್ಸು ಬಟ್ಟೆ ಎಲ್ಲ ತಗೊಂಡು ಬರ್ತಾರಂತ ನಾನು ಅಂದ್ಕೊಂಡಿದ್ದಿಲ್ಲ, ಇಲ್ಲೇ ಕೊಡಿಸ್ಬೋದು ಅಂತ ಅಂದ್ಕೊಂಡಿದ್ದೆ. ಅವರೇನು ಮೈಸೂರಿಗೆ ಹೋಗಿದ್ರಲ್ಲ, ಇಲ್ಲಿಂದನೇ ತಗೊಂಡು ಬರೋಣ ಸ್ಪೆಷಲ್ಲಾಗಿ ಈ ಸಲ ಅಂತ ಅಂದ್ಕೊಂಡು ಈ ಸಲ ಅಲ್ಲಿಂದನೇ ತಗೊಂಡು ಬಂದಿದ್ದರು. ನೋಡಿರಿ, ಸ್ಯಾರಿ ತಗೊಂಡು ಬಂದಾರ. ಇದು ಈ ಸ್ಯಾರಿ silk saree ಟೈಪ್ ಐತಿದು, ಸೆಮಿ ಸಿಲ್ಕ್ ಅಂತಾರಲ್ಲ ಆ ಥರ. ನೋಡಿರಿ, ಬಾರ್ಡ್ರು ದೊಡ್ಡ ಬಾರ್ಡ್ರು ಐತಿ ಇದರಲ್ಲಿ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಈಗ ಈ ಥರ ವೀಡಿಯೋದಲ್ಲಿ ಕಾಣಿಸೋ ಥರ ಫುಲ್ ಗೋಲ್ಡ್ ಕಲರ್ ಇಲ್ಲ, ಸ್ವಲ್ಪ ಲೈಟ್ ಪಿಂಕ್ ಕಲರು ಮಿಕ್ಸ್ ಐತಿ. ಆಮೇಲೆ ಗೋಲ್ಡ್ ಕಲರ್ ಮಿಕ್ಸು. ಕ್ಯಾಮ್ರಾದಲ್ಲಿ ಅಷ್ಟು ಇದು ಆಗಿ ಕಾಣಿಸ್ತಾ ಇಲ್ಲ, ಅದು ಝೂಮ್ ಮಾಡಿ ತೋರಿಸಿದ್ರೆ ಕಾಣಿಸ್ಬೋದು ಅನ್ನಿಸ್ತೈತಿ ನಿಮಗೆ. ನಮ್ಮ ಮನೆಯವರು ಭಾಳ ಇಷ್ಟಪಟ್ಟು ಈ ಸ್ಯಾರಿ ತಗೊಂಡು ಬಂದಾರಂತೆ. ಈಗ ಶಾಪಲ್ಲೆಲ್ಲ ಈ ಗೊಂಬೆಗಳಿಗೆಲ್ಲ ಉಡ್ಸಿರ್ತಾರಲ್ಲ, ಅದೇ ಥರ ಸ್ಯಾರಿ ಬೇಕು ಅಂತ ಹೇಳಿ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ತಗೊಂಡು ಬಂದಾರ. ಇದು ನೋಡ್ರಿ, ಇನ್ನೊಂದು ಥರ ಸ್ಯಾರಿ ತಗೊಂಡು ಬಂದಾರ. ಅಂದ್ರೆ ಸೆಮಿ ಮೈಸೂರು ಸಿಲ್ಕ್ ಅಂತಾರಲ್ಲ ಆ ಥರ ಇದು. ಸ್ವಲ್ಪ ಡಾರ್ಕ್ ಬ್ಲೂ ಥರ ಐತಿ ಇದು. ಆಮೇಲೆ ಪರ್ಪಲ್ ಕಲರ್ ಕಾಂಬಿನೇಷನ್ ಐತಿ ಈ ಸ್ಯಾರಿ. ಆ ಸ್ಯಾರಿಗಿಂತ ನನಗೆ ಈ ಸ್ಯಾರಿ ಭಾಳ ಇಷ್ಟ ಆಯಿತು. ಕಲರು ಆಮೇಲೆ ಸಾಫ್ಟ್ ಇರೋದಕ್ಕೋಸ್ಕರ ಈ ಥರ ಈ ಸ್ಯಾರಿಗಳಿದ್ರೆ ಉಡೋದಕ್ಕೂ ಸ್ವಲ್ಪ ಈಸಿ ಆಗ್ತೈತಿ ಅನ್ನೋ ಒಂದು ಉದ್ದೇಶದಿಂದ ಅಷ್ಟೇ. ಪಲ್ಲು ನೋಡಿರಿ, ಭಾಳ ಗ್ರ್ಯಾಂಡಾಗಿ ರಿಚ್ ಆಗೈತಿ. ಈ ಥರ ಕಲರಲ್ಲೇ ನನ್ನ ಹತ್ರ ಒಂದು ಸ್ಯಾರಿ, ಅಂದ್ರೆ ಫುಲ್ ಡಾರ್ಕ್ ಇಲ್ಲ, ಸ್ವಲ್ಪ ಲೈಟ್ ಕಲರ್ ಬ್ಲೂ ಥರ ಐತಿ. ಅದು ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿನೇ ಅದು. ಆದರೆ ಅದು ಪ್ಲೇನ್ ಐತಿ, ಇದು ಸ್ವಲ್ಪ ಡಿಸೈನ್ ಬಂದೈತಿ ಒಳಗಡೆ ಎಲ್ಲ, ಫ್ಲವರ್ ಅದೆಲ್ಲ ಬಂದೈತಿ. ನನಗೆ ಇಷ್ಟ ಆಯ್ತು, ಇದು ಭಾಳ ಇಷ್ಟ ಆಯ್ತು ಈ ಸ್ಯಾರಿ.
ಎರಡು ಸ್ಯಾರಿ ತಗೊಂಡು ಬಂದಾರ, ಆಮೇಲೆ ಎರಡು ಡ್ರೆಸ್ ತಗೊಂಡು ಬಂದಾರ. ಲಾಂಗ್ ಫ್ರಾಕ್ ಅನ್ನಿಸ್ತೈತಿ ಇದು, ಲಾಂಗ್ ಡ್ರೆಸ್ಸು ಅಂದರೆ ಕಾಟನ್ ಡ್ರೆಸ್ಸು. ಇದು ಲೈಟ್ ಪಿಂಕು, ಆಮೇಲೆ ಸ್ವಲ್ಪ ಆರೆಂಜ್ ಕಲರ್ ಸ್ವಲ್ಪ ಮಿಕ್ಸ್ ಐತಿ ಇದು. ಕಾಂಬಿನೇಷನ್ ಭಾಳ ಚೆನ್ನಾಗಿ ಇಷ್ಟ ಆಯಿತು ಇದು ಡ್ರೆಸ್ಸು. ನೋಡಿರಿ, ಕಲರ್ ಮಾತ್ರ ಭಾಳ ಚೆನ್ನಾಗೈತಿ ಇದು. ಈ ಥರ ತಗೊಂಡು ಬಂದಾರ ನೋಡ್ರಿ ಇದು. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇದೊಂಥರ ಈ ಥರ ಒಂದು ಡ್ರೆಸ್ ತಗೊಂಡು ಬಂದಾರ. ಅಂದ್ರೆ ಇದು ರಾಜಸ್ಥಾನ ಸೈಡೆಲ್ಲ ಹಾಕ್ತಾರಲ್ಲ, ಆ ಒಂದು ಸ್ಟೈಲಿಂದ ಇರ್ಬೋದು ಅನ್ನಿಸ್ತತಿ ನನಗೆ. ಆ ಸೈಡಿಂದು ಡ್ರೆಸ್ ಇದು, ರಾಜಸ್ಥಾನ್ ಸೈಡ್ ಥರ ಇದೊಂಥರ ತಗೊಂಡು ಬಂದಾರ. ಇದು ಚೆನ್ನಾಗಿತ್ತು, ಕಲರ್ಫುಲ್ಲಾಗಿ ಎಲ್ಲ ಕಲರ್ ಕಲರ್. ಇದು ಮಿರರ್ ಡಿಸೈನ್ ಬಂದೈತಿ ಇದೊಂದು ಸ್ವಲ್ಪ. ಆಮೇಲೆ ಇದೊಂದು ಗೊಂಬೆ ತಗೊಂಡು ಬಂದಾರ ಮಗಳಿಗೋಸ್ಕರ. ಫ್ರೆಂಡ್ಸ್, ನನಗೋಸ್ಕರ ನಮ್ಮ ಮನೆಯವರು ಮೈಸೂರಿಂದ ಇಷ್ಟೆಲ್ಲ ಸ್ಪೆಷಲ್, ಅದು ಸರ್ಪ್ರೈಸಾಗಿ ಏನೂ ಹೇಳಿಲ್ಲ ನನಗೆ, ಆ ಥರ ಇದನ್ನೆಲ್ಲ ತಗೊಂಡು ಬಂದಾರ. ನನಗಂತೂ ಭಾಳ ಖುಷಿ ಆಯಿತು. ಆಮೇಲೆ ತಂದು ಕೊಟ್ಟಿರೋದೆಲ್ಲ ಗಿಫ್ಟು ನನಗೆ ಭಾಳ ಇಷ್ಟ ಆಯಿತು. ಈ ವಿಡಿಯೋ ಮೂಲಕ ನಮ್ಮ ಮನೆಯವರಿಗೆ ಒಂದು thanks ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಫ್ರೆಂಡ್ಸ್. ಅಲ್ಲಿ ತನಕ ನಿಮಗೆಲ್ಲ ಧನ್ಯವಾದಗಳು. ಇದು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ.